Hi hello welcome back to Kaveri Srinath Kaveri Talks ವ್ಲಾಗ್ಸಿಗೆ. So ಇವತ್ತು ನಾನು ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನನ್ನ ಚಾನಲನ್ನು. ನೋಡಿ, ಈ ಥರ ಚೆನ್ನಾಗಾಗುತ್ತೆ ಇದು ಚಟ್ನಿ ಪುಡಿ. ಈ ಥರ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಇದಕ್ಕೆ ಮೇನಾಗಿ ಜಾಸ್ತಿ ಉದ್ದಿನಬೇಳೆ, ಕಡಲೆಬೇಳೆ ಚಟ್ನಿ ಪುಡಿ ಮಾಡ್ತಾ ಇರೋದು ನಾನು. ಸೊ ಅದಕ್ಕೆಲ್ಲ ಏನೇನು ಬೇಕು ಅನ್ನೋದು ನೋಡಿ. ಸೊ ಒಂದೆರಡು ಕಾಳಷ್ಟು ಮೆಂತ್ಯಕಾಳು, ಶೇಂಗಾ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಅರಿಶಿಣ, ಖಾರದ ಪುಡಿ, ಜೀರಿಗೆ ಮತ್ತು ಪುಟಾಣಿ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಉಪ್ಪು, ಹುಣಸೆಹಣ್ಣು. ನೋಡಿ, ಹುಣಸೆಹಣ್ಣು ಒಂದು ಸ್ವಲ್ಪ ತೊಗೊಂಡ್ರೆ ಸಾಕು ಅಷ್ಟೇ. ಉಪ್ಪು ತೊಗೊಳ್ತೀನಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ. ಇದಕ್ಕೆ ಕರಿಬೇವು ಸಹ ಬೇಕು, ಕರಿಬೇವು ಹಾಕಬೇಕು ಮತ್ತು ಇಂಗು. ಅದನ್ನು ತೋರಿಸಿಲ್ಲ, ಮುಂದೆ ಯಾವ ಥರ ಹಾಕೋದಂತ ತೋರಿಸ್ತೀನಿ. ನೋಡಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಆ ಬಾಣಲೆ ಬಿಸಿ ಆದ ತಕ್ಷಣ ಅದಕ್ಕೆ ಒಂದು ಗ್ಲಾಸ್ ಉದ್ದಿನಬೇಳೆ ಹಾಕ್ಕೊಂಡು ಹುರ್ಕೊಳ್ಳೋಣ. ಎಲ್ಲ ಹುರ್ಕೊಳ್ತೀನಿ, ಚೆನ್ನಾಗಿ ಕೆಂಪಗಾಗಬೇಕದು. ತೀರಾ ಹೊತ್ತೋಗಷ್ಟು ಹುರಿಬಾರ್ದು, ನೋಡ್ತಾ ಇರ್ಬೇಕು ಅವಾಗವಾಗ ಕೈ ಆಡಿಸ್ತಾ ಇರ್ಬೇಕು, ಇಲ್ಲ ಅಂತಂದರೆ ಅದು ಹೊತ್ತೋಗ್ಬಿಡುತ್ತೆ ಉದ್ದಿನಬೇಳೆ. ನೋಡಿ, ಇದಾಗಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ತೆಕ್ಕೊಂಡ್ಬಿಡ್ತೀನಿ. ಈಗ ಇದನ್ನು ಚೆನ್ನಾಗಿ ಕೆಂಪಗಾಗಿದೆ. ಅದೇ ಬಾಣಲಿಗೆ ಈಗ ನಾನು ಒಂದು ಗ್ಲಾಸಷ್ಟು ಕಡಲೆಬೇಳೆ ಹಾಕ್ತೀನಿ. ಎಲ್ಲ ಸೇಮ್ ಕ್ವಾಂಟಿಟಿನೇ ತೊಗೊಂಡಿದ್ದೀನಿ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ. ನೋಡಿ, ಇದನ್ನು ಸಹ ಕೆಂಪಗೆ ಹುರ್ಕೋಬೇಕು ಚೆನ್ನಾಗಿ. ನೋಡಿ, ಆಗಿದೆ, ಇದು ಕೆಂಪಗೆ ಹುರಿದಿದೆ ಆಗಿದೆ. ಇದನ್ನ ಒಂದು ತಟ್ಟೆಗೆ ತೆಕ್ಕೊಂಡೆ ನಾನು. ಈಗ ಅದೇ ಬಾಣಲಿಗೆ ಒಂದು ಗ್ಲಾಸಷ್ಟು ಶೇಂಗಾ ಹಾಕ್ಕೊಳ್ತೀನಿ. ಶೇಂಗಾನು ಚೆನ್ನಾಗಿ ಆಗಿದೆ ನೋಡಿ. ಈಗ ಇದನ್ನು ಒಂದು ಬೌಲಿಗೆ ತೆಕ್ಕೊಳ್ತೀನಿ. ಈಗ ಒಂದು ಅರ್ಧದಷ್ಟು ಪುಟಾಣಿ ಹಾಕ್ಕೊಳ್ತೀನಿ ನಾನು ಕಡಲೆಕಾಳನ್ನ. ಅದಕ್ಕೇ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ ಅಷ್ಟೇ, ಜಾಸ್ತಿ ಬಿಸಿ ಮಾಡೋ ಅವಶ್ಯಕತೆ ಇರಲ್ಲ. ಒಂದು ನಾಲ್ಕು ಕಾಳಷ್ಟು ಮೆಂತ್ಯಕಾಳು ಹಾಕಿದ್ದೀನಿ.
ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿ ಹಾಕ್ತೀನಿ ನಾನೀಗ. ನೀವು ಖಾರ ನೋಡ್ಕೊಂಡು ಹಾಕಿ, ಎಷ್ಟು ಖಾರ ತಿಂತಾರೆ, ಜಾಸ್ತಿ ಸ್ವಲ್ಪ ಖಾರ ತಿಂತಾರೆ ಅಂತಂತಂದರೆ ಖಾರ ಜಾಸ್ತಿ ಹಾಕ್ಕೊಳ್ಳಿ. ಮನೆಯಲ್ಲಿ ಚಿಕ್ಕ ಮಕ್ಕಳು ಇರ್ತಾರೆ ಇದ್ದಾರೆ ಅವರು ತಿನ್ನಬೇಕು ಅಂತಂದರೆ ಖಾರ ಸ್ವಲ್ಪ ಕಮ್ಮಿ ಹಾಕ್ಕೊಳ್ತಲ್ಲಿ ಹಾಕಿದ್ದೀನಿ ನಾನು, ಹಾಕ್ಕೊಳ್ಳಿ. ಅದಕ್ಕೇ ಜೀರಿಗೆನೂ ಹಾಕಿ ನಾನು ಸ್ವಲ್ಪ ಹುರಿದ್ಬಿಟ್ಟು ಈಗೆಲ್ಲನೂ ತಣ್ಣಗಾಗೋಕೆ ಬಿಡ್ತೀನಿ. ಈಗ ನೋಡಿ, ಅದೇ ಬಾಣಲಿ ಸ್ವಲ್ಪ ಬಿಸಿ ಇತ್ತಲ್ವ, ಅದರೊಳಗೇ ಸ್ವಲ್ಪ ಕರಿಬೇವನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಆವಾಗಲೇ ಕರಿಬೇವು ತೋರಿಸಿದ್ದಿಲ್ಲಲ್ವ, ಸೊ ನೋಡಿ ಕರಿಬೇವನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಈಗ ಅದೆಲ್ಲ ಹುರಿದಿಟ್ಕೊಂಡಿದ್ವಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಇದನ್ನು ಬೆಲ್ಲನೂ ಒಂದು ಸ್ವಲ್ಪ ಹಾಕ್ತೀನಿ. ಗಟ್ಟಿ ಇತ್ತಲ್ವ, ಅದು ಮಿಕ್ಸಿ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ, ಅದಕ್ಕೋಸ್ಕರ ಅದನ್ನು ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀನಿ ಬೆಲ್ಲನ. ನೋಡಿ ಈಗ ಈ ಶೇಂಗಾ ಚೆನ್ನಾಗಿ ತಣ್ಣಗಾಗಿದೆ. ಈಗ ಇದನ್ನು ಸಿಪ್ಪೆ ಎಲ್ಲ ತೆಕ್ಕೊಂಡ್ಬಿಡ್ತೀನಿ. ಈಗ ಇದನ್ನು ಒಂದು ಫಸ್ಟಿಗೆ ಇದು ಜಾರ್ನಲ್ಲಿ ಈ ಶೇಂಗಾನ ಫಸ್ಟು ಮಿಕ್ಸಿ ಮಾಡ್ಕೊಂಬಿಡ್ಬೇಕು, ಆಮೇಲೆ ಬಾಕಿ ಇರೋದೆಲ್ಲ ಮಿಕ್ಸಿ ಮಾಡ್ಕೋಬೇಕು. ಇಲ್ಲಾಂದರೆ ಚಟ್ನಿ ಪುಡಿ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಇದನ್ನು ಈ ಥರ ಹಿಂಗೆ ಫಸ್ಟಿಗೆ ಮಿಕ್ಸಿ ಮಾಡಿಕೊಂಡು ತೆಗೆದಿಟ್ಕೊಂಡ್ಬಿಡ್ತೀನಿ. ಈಗ ಇದನ್ನು ಅದೇ ಜಾರಿಗೆನೆ ಈ ಅವೆಲ್ಲ ಫಸ್ಟಿಗೆ ಹುರ್ಕೊಂಡಿದ್ವಲ್ಲ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಪುಟಾಣಿ ಅದನ್ನೆಲ್ಲನೂ ಪುಡಿ ಮಾಡ್ಕೊಳ್ತೀನಿ ಈಗ ನಾನು. ನೋಡಿ, ನಾವು ಹುರಿದಿಟ್ಟಿದ್ನ ಆವಾಗಲೇ ಪುಡಿ ಮಾಡ್ಕೊಂಡಿದ್ನಲ್ಲ ಶೇಂಗಾನ, ಸೊ ಅದನ್ನು ಅದರಲ್ಲೇ ಹಾಕಿ ಮಿಕ್ಸಿ ಮಾಡಿಕೊಂಡೆ ಒಂದು ರೌಂಡು. ಈಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಸಿಗಿಟ್ಟು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಹಿಂಗು ಒಗ್ಗರಣೆ ಕೊಡೋದ್ರಿಂದ ಒಂದೊಂದು ಸರಿ ಗಂಟ್ಲಿಗೆ ಚಟ್ನಿ ಪುಡಿ ಅಂಟ್ಕೊ ಅಂಟ್ಕೊಳ್ಳಲ್ಲ, ಕೆಮ್ಮು ಬರೋಲ್ಲ. ಆಮೇಲೆ ಈ ಎಣ್ಣೆ ಬಿಸಿ ಹಾಕೋದ್ರಿಂದಲೇ ಗಂಟ್ಲಿಗೆ ಹತ್ಕೊಳ್ಳಲ್ಲ ಚಟ್ನಿ ಪುಡಿ ತಿನ್ನುವಾಗ ಒಂದೊಂದು ಸತಿ ತುಂಬ ಟೇಸ್ಟಿಯಾಗಿ ಆಗುತ್ತೆ ಹಿಂಗು ಒಗ್ಗರಣೆ ಹಾಕೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಾಯಿತು. ಅದರಲ್ಲಿ ನಾನು ಸ್ವಲ್ಪ ಕರಿಬೇವನ್ನು ಹಾಕಿದ್ದೀನಿ, ನಿಮಗೆ ಬೇಕಿದ್ದರೆ ಹಾಕಿ, ಇಲ್ಲಾಂದರೆ ಬೇಡ. ಈಗ ಇದನ್ನು ಒಂದು ಏರ್ ಟೈಟ್ ಡಬ್ಬಿನಲ್ಲಿ ಹಾಕಿ ಮುಚ್ಚಿಟ್ಕೊಂಡ್ಬಿಡೋಣ. ಡೀಟೇಲ್ ಬೇಕೆಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ ನೋಡಿ. Bye bye, thank you for watching my channel. Bye.